ಶಿರ್ಸಿನ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ನನಗೆ ನಮ್ಮ ಭಟ್ರು ಒಂದು Manjuguni ಅಂತ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾರೆ. Manjuguni ಇದನ್ನ ಏನಂತ ಹೇಳ್ತಾರೆ ಅಂದರೆ ನೀವು?
ಇದನ್ನ ಮಿನಿ tirupati ಅಂತ ಹೇಳ್ತಾರೆ. ಅಂದ್ರೆ tirupati ಯ ಒಂದು ಉಪ ವಿಭಾಗ ಇದು. ಇಲ್ಲಿ ವೆಂಕಟರಮಣ ದೇವರು ಬಂದು ನೆಲೆಸಿದ್ದಾನೆ ಅಂತ ಹಿಸ್ಟ್ರಿ.
ಓಕೆ, ವೆಂಕಟರಮಣನ ದೇವಸ್ಥಾನ. ಬನ್ನಿ ಹೋಗಿ ನೋಡೋಣ ಹೇಗಿದೆ, ಇದ್ರ ವಿಶೇಷತೆ ಏನಿದೆ, ಅದೆಲ್ಲ ತಿಳ್ಕೊಂಬರೋಣ. ಇದೊಂದು ತೇರು ರೆಡಿ ಆಗ್ತಿದೆ. ಮೋಸ್ಟ್ಲಿ ಹತ್ರದಲ್ಲೇ ರಥೋತ್ಸವ ಇದೆ ಅನ್ಕೊಳ್ತೀನಿ. ನಮಸ್ತೆ, ರಥೋತ್ಸವ ಏನಾದರೂ ಇದೆಯಾ ಹತ್ರದಲ್ಲೇನೆ?
ಹಾಂ, ಹೌದು ಹೌದು ಹೌದೌದು.
ಅದಕ್ಕೆ ರೆಡಿ ಮಾಡ್ತಾ ಇದ್ದೀರಾ? ಒಳ್ಳೆಯದು, thank you.
ಯಜಮಾನ್, ಇನ್ನೊಂದು ವಿಶೇಷ ಅಂದ್ರೆ ಇಲ್ಲೊಂದು 2-3 ಕುಟುಂಬಗಳು ಎಕ್ಸ್ಕ್ಲೂಸಿವ್ ಆಗಲಿ ಇದನ್ನೇ ನಂಬ್ಕೊಂಡಿದ್ದಾರೆ. ಒಂದು ಅಂದ್ರೆ ಈ ತರ ಪೇಂಟಿಂಗ್ ಮಾಡೋದು, ಬಣ್ಣ ಬಳಿಯೋದು ಮತ್ತು ರಿಪೇರಿ ಅಂಡ್ ಮೇಂಟೆನೆನ್ಸ್ಗೆ ಅಂತಾನೆ ಒಂದು ಫ್ಯಾಮಿಲಿ ಡಿಪೆಂಡ್ ಆಗಿದ್ರೆ. ಇನ್ನೊಂದು ಅಂತ ಅಂದ್ಬಿಟ್ಟು ಇಲ್ಲಿ ಮೃದಂಗ ಅಥವಾ ಒಂದು ಡೋಲನ್ನ ಬಾರಿಸೋದು. ಡೈಲಿ ಪೂಜೆ ಸಮಯದಲ್ಲಿ ಅವರೇ ಬರಬೇಕು.
ಒಂದು ವೆಂಕಟರಮಣ ದೇವಸ್ಥಾನ, ಮಿನಿ tirupati ಅಂತಾನೂ ಹೇಳ್ತಾರಂತೆ ಇದನ್ನು. ತುಂಬ ವಿಶಾಲವಾಗಿದೆ ದೇವಸ್ಥಾನ.
ನಾನು ನಿಮ್ಮನ್ನ ನೋಡೀನಿ ಮೊಬೈಲಲ್ಲಿ.
ಎಲ್ಲಿ ನೋಡಿದ್ಯಾ? Nice, carry on. ದೇವಸ್ಥಾನ ಪ್ರಾಂಗಣದಲ್ಲಿ ನೀವು ಚಿಕ್ಕ ಚಿಕ್ಕ ರಥಗಳನ್ನ ನೋಡ್ಬೋದು. ನಾನು ಫಸ್ಟ್ ಟೈಮ್ ಈ ಥರ ಇಷ್ಟೊಂದು ಚಿಕ್ಕ ರಥಗಳನ್ನ ನೋಡಿದ್ದು. ಒಂಥರ ಟೈರ್ಗಳಿವೆ. ದೇವಸ್ಥಾನದ ಒಳಗಡೆ ಮಾತ್ರ ಸುತ್ತುತ್ತೆ ಅನ್ಸುತ್ತಲ್ಲ ಇದು.
ಹೌದೌದು ಅದು
ಇಲ್ಲಿ ವಿಶೇಷತೆ ಬಗ್ಗೆ ಏನೋ ಕಿವಿ ಅದೇನಂತಾರೆ?
ಓಕೆ. ಇದು ಚರ್ಮ ಕಾಯಿಲೆಗೂ ಏನಾದರೂ ರೋಗ ಇದೆ ಅಂತ ಅನ್ಸಿದ್ರೆ ಯಾರಿಗಾದ್ರು ಇಲ್ಲಿ ಬಂದು ಹರಕೆ ಹೊತ್ಕೋಬೇಕು. ಆ ಕಡಲೆನ ನಾನು ಆ ರಥೋತ್ಸವ ನಡೆಯುವಾಗ ಹಿಂಗೆ ದೇವರಿಗೆ ಎಸಿತೀನಿ, ಅವ್ರಿಗೆ ಹಾಕೋತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ರೆ ವಿದಿನ್ 6 to 7 ಮಂತ್ಸಲ್ಲಿ ನೆಕ್ಸ್ಟ್ ಆ ತೇರು ಬರೋದ್ರೊಳಗಡೆ ಅದು ಮಾಯ ಆಗಿರುತ್ತೆ.
ಓ, ಹಾಂ ಹಾಂ ಅಂತ ನಂಬಿಕೆ.
ನಾನೇ ಲೈವ್ ಎಕ್ಸಾಂಪಲ್, ಹೌದು ನಂಬಿಕೆ ಅದು, ಅದನ್ನು ಫಾಲೋ ಮಾಡೋರು ಮಾಡ್ತಾ ಇದ್ದಾರೆ.
ಹಾಂ,
ಇನ್ನು ನಾನೇ ಲೈವ್ ಎಕ್ಸಾಂಪಲ್, ನಾನು ನಂಬಲ್ಲ ಅಂತ ಅಂದ್ಬಿಟ್ಟು ಹಾಗೆ ಹರಕೆನ ಹೊತ್ಕೊಂಡಿದ್ದೆ.
ಓಕೆ. ಹಾಂ,
ಈಗ ಒಂದು 6 ಮಂತ್ಸ್ ಮೊದಲು ಇಲ್ಲೊಂದಿತ್ತು ಎಕ್ಸಾಕ್ಟ್ ಆಗಿ, ಇಲ್ಲಿ ಚರ್ಮದ ಹಿಂಗೆ ಉದ್ಕೊಂಡಿತ್ತು, ಅದಕ್ಕೆ ನಾವು ಚಿಮುಕ್ಲು ಅಂತ ಹೇಳ್ತೀವಿ.
ಓಕೆ.
ಅದು ಇವಾಗ ಕಂಪ್ಲೀಟ್ ಆಗಿ ರಿಮೂವ್ ಆಗ್ಬಿಟ್ಟಿದೆ.
ದೇವಸ್ಥಾನದ ವಿನ್ಯಾಸನೇ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗೋಣ ಬನ್ನಿ. ವಾವ್, ಒಂದು ಪುರಾತನವಾದ ದೇವಸ್ಥಾನ ಇರ್ಬೋದು. ಇದ್ರದ್ದು ಇತಿಹಾಸನ ತಿಳ್ಕೊಳ್ಳೋಣ ನಾವು. ಇದು ಕಂಬಗಳನ್ನ ನೋಡಿ ಎಷ್ಟು ಬೃಹದಾಕಾರವಾಗಿವೆ ಕಂಬಗಳು. ಈ ಥರ ಈ ವೃತ್ತಾಕಾರದ ರಚನೆಗಳನ್ನ ಮಾಡಿದ್ದಾರೆ, ಡಿಸ್ಕ್ಗಳಂತ ಏನು ಹೇಳ್ತೀವಿ. ಇಲ್ಲಿ ಕೃಷ್ಣಂದು ಭಾಗವತದ್ದು ಫೋಟೋಗಳಿವೆ. ಇದು ಕಾಳಿಂಗ ಮರ್ದನದ್ದು ಅನ್ಸುತ್ತೆ, ಕೃಷ್ಣ ಹಾವನ್ನ ಹಿಡ್ಕೊಂಡಿರೋದು. ಇದು ಹನುಮಾನ್. ಇದನ್ನ ನೋಡಿ, ಕಲ್ಲಿನಲ್ಲಿರುವಂಥ ಕೆತ್ತನೆ ಮಾಡಿದ್ದಾರೆ. ಒಂದು ಕಮಲಾಕೃತಿಯಾಗಿರುವಂಥದ್ದು ಕೆತ್ತನೆ ಇದು.
ಪೂಜೆ 11 ಗಂಟೆ.
ಒಂದು ಎಷ್ಟೊಂದು ಒಂದು ಶಾಂತ ಅನುಭವ ಆಗ್ತಾ ಇದೆ ಇಲ್ಲಿ ಒಳಗಡೆ ಗರ್ಭಗುಡಿಯಲ್ಲಿರುವಂಥ ದೇವರನ್ನ ನೋಡ್ತಾ ಇದ್ದರೆ. ಒಂದು ಚಿಕ್ಕದಾದ ಮೂರ್ತಿ ಇದೆ. tirupati ಗೂ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ?
tirupati ಯಿಂದ ಇಲ್ಲಿ ವಿಶ್ರಾಂತಿಗಾಗಿ ಬಂದಿದ್ದು ಅಂತ ಹೇಳಿ.
ವೆಂಕಟರಮಣ ಇಲ್ಲಿಗೆ ವಿಶ್ರಾಂತಿಗೆ ಬಂದಿದ್ದಾರೆ.
ವಿಶ್ರಾಂತಿಗಾಗಿ ಬಂದಿದ್ದು.
ಯಾವ ಶತಮಾನದ್ದು ಇದು ಅಂತ ಏನಾದರೂ?
9ನೇ ಶತಮಾನದಲ್ಲಿ.
ಯಾರ ಕಾಲದ್ದಿರ್ಬೋದು? ಕದಂಬರ ಕಾಲದ್ದೇನಾ?
ಹಾಗೆ ಹೇಳಲಿಕ್ಕಿಲ್ಲ. ಇಲ್ಲಿ ತಿರುಮಲ ಯೋಗಿಗಳು ಅಂತ ಹೇಳಿ ಒಬ್ಬರು.
ಒಂದು 1200 ವರ್ಷ ಹಳೇದ ಇದು?
ಹಾಂ, ಅಷ್ಟು ಹಾಡಿದ್ರು.
ಇದು ಮೂರ್ತಿ ವಿಶೇಷತೆ ಏನಾದರೂ?
ಒಂದು ಶಂಖಚಕ್ರ ಬಿಲ್ಲು ಬಾಣ ಹಿಡಿದದ್ದು ಮೂರ್ತಿ ಇದು.
ಓಕೆ, ಬಿಲ್ಲು ಬಾಣ.
tirupati ಯಿಂದ ಒಂದೇ. ಹಾಂ
ಓ, ಇದು ಮೊದಲನೇ ಸರಿ ಕೇಳಿದೆ. ಯಾಕಂದರೆ venkateshwara ನ ಕೈಯಲ್ಲಿ ಬಿಲ್ಲು ಬಾಣ ಕೂಡ ಇರುತ್ತಾ?
ಹಾಂ, ಹೌದು ಹೌದು, ಬಿಲ್ಲು ಬಾಣ ಇದೆ ಇಲ್ಲಿ. ಅಂದ್ರೆ tirupati ಯಿಂದ ವನ್ಯಮೃಗ ಬೇಟೆಯಾಡ್ತಾ ಇಲ್ಲಿ ಬಂದು ವಿಶ್ರಾಂತಿಗಾಗಿ ನೆಲೆಸಿದ್ದು ಅಂತೇಳಿ ಪ್ರತೀತಿ ಇದು.
ಅದು ಓಹೋ ಹೋ, ಅದು ಪ್ರತೀತಿ ಇಲ್ಲಿರೋದು
ಹಾಂ, ಅದು ಉದ್ಭವ ಮೂರ್ತಿ. ಇಲ್ಲಿಂದ ಸುಮಾರು ಒಂದು 8 ಕಿಲೋಮೀಟರ್ ದೂರದಲ್ಲಿ ಗಿಳಲುಗುಂಡಿ ಅಂತಿದೆ.
ಉದ್ಭವ ಮೂರ್ತಿ. ಹ್ಞೂ ಹ್ಞೂ,
ಅಲ್ಲಿ ಉದ್ಭವ ಆದ ಮೂರ್ತಿಯನ್ನು ಇಲ್ಲಿ ತಂದು ಪ್ರತಿಷ್ಠೆ ಮಾಡಿದ್ದು ತಿರುಮಲ ಯೋಗಿಗಳು.
ಸರಿ ಸರಿ,
ನಿಮ್ಮ ನೋಡೋದು ಭಾಗ್ಯ.
ಅಯ್ಯೋ
ಕ್ಯಾಮ್ರಾ ಸಂಬಂಧಪಟ್ಟದ್ದಲ್ಲ ಇದು. ಯಾಕಂದ್ರೆ ನಾನು ಇಲ್ಲಿ ಸುತ್ತಮುತ್ತಲಲ್ಲಿ ನಾನು ಕಾಲೇಜಿಗೆ ಹೋಗಿಂದನು ನಡೆದಾಡೋ ದೇವರುಗಳು ಎಲ್ಲರ
ಓಕೆ.
ಅಯ್ಯೋ,
ಬಾಯಲ್ಲಿ ಚಾಲ್ತಿ ಇರುವಂಥದ್ದು. ಸೊ ಹಾಗಾಗಿ ನಿಮ್ಮ ನೋಡೋದೇ ನಮ್ಮ ಪುಣ್ಯ.
ಜನರಿಗೆ ಮಂಜುಗುಣಿ ಅಂದರೆ ಬಹಳ ಎಂಥದೋ ದೊಡ್ಡ ವಿಶೇಷ, ಹಂಗೆ ಹಿಂಗೆ ಆ ಥರ ಯಾವುದೇ ಕಲ್ಪನೆಗಳನ್ನು ನಾವು ಕೊಡ್ತೀವಿ.
ಹೌದು, ಓಕೆ.
ಅವರವರ ಭಾವನೆಗೆ ಅವರವರ ಭಕ್ತಿಗೆ ಸಂಬಂಧಪಟ್ಟು ಭಗವಂತ ಅನುಗ್ರಹಿಸ್ತಾ ಇದ್ದಿದ್ದು ನಮ್ಮ ಅನುಭವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಿಗ್ತಾ ಇತ್ತು.
ಓಹೋ
ಯಾರಿಗೋ ಒಬ್ಬ ಹಂಗಾಯ್ತು, ನಿನಗೂ ಹಂಗಾಗ್ತು, ಇದು ನಮ್ಮ ಹೇಳಿಕೆ ಅಲ್ಲ.
ಓಹೋ, ಆ ಥರ ಒಂದು ಫ್ರೀ ಮೈಂಡ್ ಸೆಟ್ ಇಟ್ಕೊಂಡು ಬರುವಂಥದ್ದಲ್ಲ ಅದು. ಓಹೋ.
ನನಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ಪ್ರಮುಖವಾಗಿ ತುಂಬ ಇಷ್ಟ ಆಗಿದ್ದ ವಿಚಾರ ಏನಂದರೆ, ಧರ್ಮದರ್ಶಿಗಳು ಹೇಳಿರೋ ಹಾಗೆ ಯಾವುದೇ ಪವಾಡ ಅಥವಾ ಏನು ಥರ ಹೆಸರು ಹೇಳ್ಕೊಂಡು ಏನು ಈ ದೇವಸ್ಥಾನ ಪ್ರಖ್ಯಾತಿ ಆಗಿಲ್ಲ. ಅದು ಅವ್ರ ಬಾಯಿಂದನೇ ಕೇಳಿ ನನಗೆ ತುಂಬ ಖುಷಿ ಆಯಿತು.
ಈ ಕ್ಷೇತ್ರದ ಕುರಿತಾಗಿ ಒಂದು ಸಂಕ್ಷಿಪ್ತ ಸ್ಥಳ ಪುರಾಣ ಅಂತಂದರೆ, ಇಲ್ಲಿಂದ ಒಂದು ಅಂದಾಜು 10ರಿಂದ 15 ಕಿಲೋಮೀಟ್ರಷ್ಟು ದೂರದಲ್ಲಿ ಒಬ್ಬರು ಯೋಗಿಗಳು ತಪಸ್ಸು ಮಾಡಿದರು. ಅವರು ತಪಸ್ಸು ಮಾಡಿದ ಗುಹೆ ಇವತ್ತಿಗೂ ನಾವಲ್ಲಿ ಕಾಣಬಹುದು. ಒಂದು ನದಿಯ ತೀರದಲ್ಲಿ ನೀನು ಈ ಸ್ಥಳದಲ್ಲಿ ತಪಸ್ಸು ಮಾಡು, ನಿನಗೆ ಅಲ್ಲಿ ಭಗವದ್ ದರ್ಶನ ಆಗುತ್ತದೆ, ಜೀವನದಲ್ಲಿ ನಿನಗೆ ಒಂದು ಮುಕ್ತಿ ಸಿಗ್ತದೆ ಅಂತ ತಿರುಮಲ ಯೋಗಿಗಳಿಗೆ ಗುರುವಾದಂತಹ ಕಂಕಮುನಿಗಳು ಆದೇಶ ನೀಡಿದಾಗ ತಿರುಮಲ ಯೋಗಿಗಳು ಅಲ್ಲಿ ತಪಸ್ಸನ್ನು ಆಚರಿಸಿದರು. ಹಾಗೆ ತಪಸ್ಸು ಮಾಡಿದಾಗ ಈಗ ನಾವೇನು ನೋಡ್ತಾ ಇದ್ದೇವೆ, ಈ ವೆಂಕಟೇಶನ ಸ್ವಯಂಭೂ ವಿಗ್ರಹ, ಸ್ವತಃ ಉದ್ಭವಿಸಿದಂತಹ ವೆಂಕಟೇಶ ಶಂಖಚಕ್ರ ಬಿಲ್ಲು ಬಾಣವನ್ನು ಹಿಡಿದು ಆ ಶಿಲಾರೂಪದಲ್ಲಿ ಉದ್ಭವ ಆದದ್ದನ್ನು ತಿರುಮಲ ಯೋಗಿಗಳು ಕಂಡರು. ಆಗ ಭಗವಂತ ಅವರಿಗೆ ಆದೇಶ ಕೊಡ್ತಾನೆ, ಇಲ್ಲಿಂದ Manjuguni ಎನ್ನುವಂತಹ ಸ್ಥಳದಲ್ಲಿ ಈ ಉದ್ಭವ ಆದಂತಹ ತನ್ನ ಶಿಲಾರೂಪದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವತಃ ಭಗವಂತ ಆದೇಶ ಕೊಟ್ಟ ಅನುಸಾರವಾಗಿ ಆ ತಿರುಮಲ ಯೋಗಿಗಳು ತಂದು ಇಲ್ಲಿ ಸ್ಥಾಪನೆ ಮಾಡಿದರು ಅಂತ ಸ್ಥಳ ಪುರಾಣದಲ್ಲಿ ಉಲ್ಲೇಖ ಬರ್ತದೆ. ಇಲ್ಲಿ ಈ ದೇವಾಲಯದ ಕಂಬಗಳ ಮೇಲೆಲ್ಲ ಕೆತ್ತನೆಯನ್ನು ಗಮನಿಸ್ಬೋದು. ಯಾವುದೇ ರಾಜಶಾಸನ, ರಾಜಲಾಂಛನ, ರಾಜಾಶ್ರಯದ ಕುರುಹುಗಳಿಲ್ಲ. ಎಲ್ಲ ಯೋಗಿಗಳ ಧ್ಯಾನ ಮುದ್ರೆಯ ಕುರುಹುಗಳೆಲ್ಲ ಈ ನಾವು ನಿಂತಹ ಈ ಭಾಗದಲ್ಲಿ ಕಾಣಿಸ್ತದೆ. ಇದಾದ ಮೇಲೆ ಎರಡನೇ ಆವಾರದಲ್ಲಿ ವಾದಿರಾಜರ ಒಂದು ನಿರ್ಮಾಣ ಮಾಡಿದಂತಹ ದೇವಾಲಯದ ಚಿತ್ರಣಗಳನ್ನು ನಾವು ಕಾಣಬಹುದು. ವಾದಿರಾಜರು ಇಲ್ಲಿ ಬಂದು ಕೆಲವು ಕಾಲ ಭಗವಂತನ ಅರ್ಚನೆಯನ್ನು ಮಾಡಿ ಮುಂದೆ ಅಭಿವೃದ್ಧಿಯನ್ನು ಮಾಡಿದರು ಅನ್ನುವಂಥದ್ದು ಸಹ ಸ್ಥಳ ಪುರಾಣದಿಂದ ಉಲ್ಲೇಖ ಇದೆ. ವಾದಿರಾಜರ ಕಾಲದಲ್ಲಿ ನಿರ್ಮಾಣ ಆದಂತಹ ಒಂದು ಮಂಟಪ ಅಂತ ಒಂದಿದೆ.
ಲಿಂಕ್ ಮಾಡ್ಕೊಟ್ಟಿದ್ರೆ ಸಾಕು, ಇಲ್ಲಾಂದ್ರೆ ಆಗ್ತಿಲ್ಲ.
ಇದರಲ್ಲಿ ಈ ಕಡೆ ವಾದಿರಾಜರ ಕುರುವಾಗಿ ಉಡುಪಿಯ ಒಂದು ಕಡಗೋಲು ಕೃಷ್ಣ, ಆಮೇಲೆ ವಾದಿರಾಜರ ಆರಾಧ್ಯ ದೈವ ಹಯಗ್ರೀವ ದೇವರು, ಈ ಥರ ಎಲ್ಲ ಇದೆ.
ಹಯಗ್ರೀವ ದೇವರು.
ಇದು ಒಳಗಡೆಯ ಮೂಲ ವಿಗ್ರಹ. ಈಗ ನಾವು ಅಲಂಕಾರ ಮಾಡಿದ ವಿಗ್ರಹವನ್ನು ನಾವು ನೋಡ್ತಾ ಇದ್ದೇವೆ.
ಹೌದು, ಇದು ವೆಂಕಟರಮಣನ ವಿಗ್ರಹನೇನಾ?
ಈಗಿನ ಒಳಗಡೆಯ ವಿಗ್ರಹ ಇಲ್ಲಿ ಧನಸ್ಸನ್ನು ಇಷ್ಟು ಕೆತ್ತನೆ ಇದೆ, ಅಲ್ಲಿ ಮೂಲ ವಿಗ್ರಹಕ್ಕೆ ಇಷ್ಟೇ ಕಾಣಿಸ್ತದೆ.
ಬಿಲ್ಲು ಧನುಷ್. ಓಕೆ.
ಮತ್ತು ಸಾಮಾನ್ಯವಾಗಿ ವೆಂಕಟೇಶನಿಗೆ ಶಂಖಚಕ್ರ ಗದಾಪದ್ಮ ಬರ್ತದೆ.
ಹೌದು.
ಆದರೆ ಇದರಲ್ಲಿ ಶಂಖಚಕ್ರ ಬಿಲ್ಲು ಬಾಣ ಬೇಟೆಗೆ, ಅಂದರೆ ಇಲ್ಲಿಯ ಸ್ಥಳ ಪುರಾಣದ ಪ್ರಕಾರ ವೆಂಕಟೇಶ tirupati ಯಿಂದ ಮೃಗಬೇಟೆಯನ್ನು ಆಡ್ತಾ ಬಂದು ವಿಶ್ರಾಂತಿಗೆ ಅಂತ ಇದ್ದಾನೆ.
ಹಾಂ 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 ಹಾಂ.
ಇದನ್ನು ಯಾನಮೂರ್ತಿ ಅಂತ ಹೇಳ್ತಾರೆ. ಒಂದು ಪಾದ ಈ ಥರ ಒಳಗಡೆ ವಿಗ್ರಹವನ್ನು ಇದೇ ಥರ ಒಂದು ಪಾದ ಈ ಥರ, ಒಂದು ಪಾದ ಈ ಥರ ಇದೆ.
ಒಂದು ಪಕ್ಕದಲ್ಲಿ ಇದೆ, ಒಂದು ನೇರವಾಗಿದೆ.
ಅದೇ ಥರ ಒಳಗಡೆ ವಿಗ್ರಹವನ್ನು ಈಗ ಅಲಂಕಾರ ಮಾಡಿದಾಗ ನಾವು ನೋಡಿದ್ರೆ ಬೇರೆ ಬೇರೆ ಥರ ಕಲಾ ಕೌಶಲ್ಯ. ಅಂದರೆ ಈಗ ಇಲ್ಲಿ ಒಟ್ಟು 3 ಚಿತ್ರಗಳು ಕಾಣಿಸ್ತವೆ, ಆದರೆ 4 ಪಾದಗಳಿದ್ದಾವೆ.
ಹೌದು. ಹೌದು ಹೌದು ಹೌದು.
4 6 ಪಾದಗಳು ಬರಬೇಕು, ಆದರೆ 4 ಪಾದಗಳಿದ್ದಾವೆ.
ಕಲಾಕೌಶಲ್ಯ ಇಲ್ಲಿ ಒಂದು. ಹೌದು
ಅಂದರೆ ಈಗಾದರೆ ಈ ಚಿತ್ರಕ್ಕೆ 2 ಪಾದಗಳು ಬರ್ತದೆ, ಹೀಗಾದರೆ ಹೀಗೆ ಬರ್ತದೆ, ಇದೇ ಪಾದಗಳು ಈ ಥರ ಬರ್ತವೆ.
ಹೌದು ಹೌದು ಹೌದು. ಓಹೋ, ಹೌದು ಹೌದು. ಇಲ್ಲಿ ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಮೂರು ಮುಖಗಳು ಏನು ಕಾಣ್ತಾ ಇದೆ, ಇದು ಕೃಷ್ಣನ ಅವತಾರನ ಏನಾದರೂ?
ಹಾಂ ಹೌದು, ಇರ್ಬೋದು, ಅದ್ರ ಬಗ್ಗೆ ಗೊತ್ತಿಲ್ಲ.
ಹಾಂ, ಈ ಕೆತ್ತನೆಯಲ್ಲಿ ವಿಶೇಷತೆ ಏನಂದರೆ, ಹೀಗೆ ಇಟ್ಕೊಂಡಾಗ ನಾನು
ಹಾಂ
ಈ ಕಾಲು ಈ ಪಾದ ಈ ಮೂರ್ತಿದೆ ಅನ್ನೋ ಥರ ಭಾಸವಾಗುತ್ತೆ.
ಹಾಂ
ಮತ್ತು ಅದನ್ನು ಮುಚ್ಚಿ ಈ ಕಡೆ ಅದನ್ನು ಹೀಗೆ ನೋಡಿದ್ರೆ ಮತ್ತೆ ಈ ಮೂರ್ತಿಗೆ ಈ ಎರಡು ಕಾಲುಗಳು ಹಾಗೆ ಕಾಣುತ್ತೆ. ಹಾಗೆ ಮಧ್ಯದಲ್ಲಿರೋ ಮೂರ್ತಿನ ಮುಚ್ಚಿದಾಗ ಈ ಮೂರ್ತಿಯದೇ ಭಾಗ ಮತ್ತು ಈ ಕಾಲು ಕೂಡ ಈ ಭಾಗಕ್ಕೆ ತಿರುಗಿರುವ ಹಾಗೆ ಕಾಣ್ತಾ ಇದೆ. ಕೈಗಳು ಕೂಡ ಇಲ್ಲಿ 4 ಕೈಗಳು ಮಾತ್ರ ಕಾಣ್ತಾ ಇದೆ, 3 ಮೂರ್ತಿಗಳಿಂದ ಮಲ್ಟಿ ಡೈಮೆನ್ಷನಲ್ ಅಂತ ಹೇಳ್ಬೋದು.
ಮಲ್ಟಿ ಡೈಮೆನ್ಷನ್ ಅಲ್ಲ?
ಆ ಥರದ್ದು ಸಾಕಷ್ಟಿದ್ದಾವೆ.
ಸೂಕ್ಷ್ಮ ಕೆತ್ತನೆ ಮತ್ತೆ ಒಂದು
ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಆ ಥರದ್ದು ಸಾಕಷ್ಟಿದ್ದಾವೆ.
ಶಿಲ್ಪಿಯ ಕಲಾಚಾತುರ್ಯ ಅಂತ ಹೇಳ್ಬೋದು.
ಇಲ್ಲಿ ನರ್ತನದ ಭಂಗಿಯಲ್ಲಿ ಬರ್ತದೆ, ಈ ಥರ ನರ್ತನದ ಭಂಗಿಯಲ್ಲಿ ಬರ್ತದೆ, ಈ ಥರ ಹೀಗೆ ನರ್ತನದ ಭಂಗಿ.
ಓ ಹೌದು ಹೌದು ಹೌದು, ಒಂದೇ ಮೂರ್ತಿಗೆ 4 ಕಾಲುಗಳು ಕಾಣಿಸ್ತಾ ಇವೆ. ಇದನ್ನ ಕಂಪ್ಲೀಟ್ಲಿ ನಾವು ಕ್ಲೋಸ್ ಮಾಡಿದ್ರೆ ಇದೊಂದು ಕಾಲು ಇದೊಂದು ಕಾಲು, ಕಾಲು ಎತ್ತಿ ನರ್ತನ ಮಾಡ್ತಾ ಇರೋ ಥರ ಭಾಸವಾಗುತ್ತೆ.
ಹೌದು.
ಹೌದು, ಕರೆಕ್ಟಾಗಿ ಹಿಡ್ಕೊಳ್ಳಿ. ಹಾಂ,
ಹೌದು ನೋಡಿ, ಇದೊಂದು ತೊಡೆಯ ಭಾಗ ಕಾಲು, ಒಂದು ಕಾಲು ಎತ್ತಿರೋ ಥರ ಒಂದು ಭಾಸ ಆಗ್ತಾ ಇದೆ, ಸೈಡಿಗೆ ತಿರುಗಿದೆ ಅನ್ನೋ ಥರ ಅನಿಸುತ್ತೆ. ನಾವು ಈ ಕಡೆ ನೋಡಿದ್ರೆ ಮತ್ತೆ ಹಾಗೆ ಎಡಗೈ, ಎಡಗಾಲು, ಬಲಗಾಲು ಇದನ್ನು ನೋಡದೆ ಇದ್ರೆ, ಈಗ ಎರಡು ಕೈನ ತೆಗೆದ್ರೆ ನೇರವಾದ ದೃಷ್ಟಿ ನೋಡ್ತಾ ಇರೋ ಥರ ಇದು ಕೈ, ಕಾಲು, ಕಾಲುಗಳು ನೇರವಾಗಿ ಮುಂದೆನೇ ತಿರುಗಿ ನೋಡ್ತಾ ಇದ್ದಾರೆ, ನರ್ತಿಸ್ತಿದ್ದಾರೆ ಅನ್ನೋ ಥರ ಭಾಸವಾಗ್ತಾ ಇದೆ. ಸೊ ಇದು ವಾದಿರಾಜರು ನಿರ್ಮಿಸಿದಂಥ ಕಟ್ಟಡ ಅಂತ ಹೇಳ್ತಾ ಇದ್ದಾರೆ. ಕೃಷ್ಣಂದು ಭಾಗವತದ್ದು ಇರ್ಬೋದು, ಇಲ್ಲ ಬೇರೆ ಬೇರೆ ಕಾಲದ ಕೆತ್ತನೆಗಳಿವೆ. ಇದು ಏನು ಪ್ರಸಂಗ ಇರ್ಬೋದು ಗುರುಗಳೇ? ದಶರಥ ಮತ್ತು ರಾಮನ ಅದು ಇರ್ಬೋದು.
ಜಿಂಕೆ ಪ್ರಕರಣ,
ಓ ಹೌದು ಹೌದು,
ಹಿಂಗೆ ಹಿಂಗೆ ವನವಾಸ,
ಇಲ್ಲಿ ಮಾಯಾಜಿಂಕೆ ಇರ್ಬೋದು, ಇಲ್ಲಿ ಬಾಣ ಹಿಡಿದಿರೋಂಥ ರಾಮ, ಇಲ್ಲೊಬ್ಬರು ಮುನಿಗಳು,
ಆಂಜನೇಯ, ಇಲ್ಲಿ ಆಂಜನೇಯ ದರ್ಶನ ಆಯಿತು.
ಆಂಜನೇಯ,
ಆಮೇಲೆ ಆಂಜನೇಯ ಹೆಗಲ ಮೇಲೆ ರಾಮ ಲಕ್ಷ್ಮಣರು ಅವರು, ಇಲ್ಲಿ ಸುಗ್ರೀವ ಸಖ್ಯ ಆಗ್ತದೆ.
ರಾಮ ಲಕ್ಷ್ಮಣ. ಹೌದು, ಸಂಪೂರ್ಣ ರಾಮಾಯಣ ಚಿತ್ರಣ ಕಾಣ್ಬೋದು ನಾವಿಲ್ಲಿ.
ವಾಲಿ ಸಂಪೂರ್ಣ ಸಂಪೂರ್ಣ ರಾಮಾಯಣ.
ಸೊ ಈ ದೇವಸ್ಥಾನಕ್ಕೂ ಬನವಾಸಿ ಕದಂಬರಿಗೂ ಏನಾದರೂ ಡೈರೆಕ್ಟ್ ನಂಟೇನಿಲ್ಲ ಅಲ್ಲ?
ಇಲ್ಲ, ಆ ಥರ ಇಲ್ಲ, ಇಲ್ಲ, ಆ ಥರದ್ದು ಯಾವುದು ಇಲ್ಲ.
ಅವ್ರಿಗೂ ಅವ್ರು ಇಲ್ಲಿ ಬಂದೇ ಇಲ್ವಾ ಆ ಥರ? ಓಕೆ.
ರಾಮರಾವಣ ಯುದ್ಧದ ಸನ್ನಿವೇಶಗಳನ್ನ ನಾವು ಇಲ್ಲಿ ನೋಡ್ಬೋದು. ರಾಮ ಬಾಣ ಬಿಡ್ತಾ ಇರೋದು, ಇದು ರಾಕ್ಷಸನಾಗಿದ್ರಿಂದ ಅದು ಕೊರೆ ಹಲ್ಲು ಕಾಣಿಸ್ತಾ ಇದೆ, ಅವರು ಯುದ್ಧ ಮಾಡ್ತಾ ಇರೋ ಸನ್ನಿವೇಶ. ಹನುಮಂತ ರಾಮನ್ನ ಎತ್ಕೊಂಡಿರುವಂಥದ್ದಿದೆ. ಇಲ್ಲೊಂದು 10 ತಲೆಯ ರಾವಣ ಅನ್ಸುತ್ತೆ ಇದು.
ರಾವಣ ಅದೇ ಯುದ್ಧ, ಆ ಕಡೆ ರಾಮ ಈ ಕಡೆ ರಾವಣ.
ಹೌದು ಹೌದು, ಇದು ರಾಮ, ಹನುಮ ಎತ್ಕೊಂಡಿರುವಂಥದ್ದು ರಾಮನ್ನ. ಅವ್ರು ಬಿಲ್ಲು ಬಾಣ ಹೂಡ್ತಾ ಇದ್ದಾರೆ. ಇಲ್ಲಿ ರಾವಣ ಅಪೋಸಿಟಲ್ಲಿ ಫೈಟ್ ಮಾಡ್ತಾ ಇದ್ದಾನೆ. ಒಂದು ತಲೆಗಳು, ಕೈಗಳು, ಆಯುಧಗಳು ಕಾಣಿಸುತ್ತೆ. ಮತ್ತೆ ಇಲ್ಲಿ ಹನುಮಂತ ರಾಕ್ಷಸರ ಜೊತೆ ಹೋರಾಡ್ತಾ ಇರೋದು. ರಾಕ್ಷಸರು ಅಂತ ಹೇಗೆ ಗೊತ್ತಾಗ್ತಿದೆ ಅಂದ್ರೆ ಇಲ್ಲಿ ಕೋರೆ ಹಲ್ಲುಗಳು, ಅವರ ಕೂದಲುಗಳಂತ ನೋಡಿದ್ರೆ ನೀವು ದೈತ್ಯ ದೇಹ, ಮೂಗು, ದೊಡ್ಡ ಮೂಗು, ಹೀಗೆ.
ಹಾಂ
ತುಂಬ ಚೆನ್ನಾಗಿದೆ ಕೆತ್ತನೆಗಳು. ಈಗ
ನಾರ್ಮಲ್ ಆಗಿ ದೇವಸ್ಥಾನಗಳಿಗೆ ಬಂದರೆ ನಾವು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಿದಾಗ ಇದೆಲ್ಲ ಗೊತ್ತಾಗುತ್ತೆ, ಎಷ್ಟು ಒಳ್ಳೊಳ್ಳೆ ವರ್ಕ್ಗಳಿರುತ್ತೆ.
ಎಷ್ಟೊಂದು ಕಥೆಗಳು ಇರ್ಬೋದು. ಕೃಷ್ಣನ ಭಾಗವತ ನೋಡಿದ್ವಿ, ಇಲ್ಲಿ ರಾಮಾಯಣನೂ ಇದೆ.
ಆಮೇಲೆ ಮಹಾರಥದ್ದೊಂದು ತಗೊಂಡು ಮಹಾರಥ
ಅದು ಹೌದು,
ಇದು ಬೇರೆ ಬೇರೆ ಅವತಾರಗಳು.
ಅಲ್ಲ ಅದು ರಾಮಾಯಣ ಮುಗಿದ್ಮೇಲೆ, ಅದು ಯುದ್ಧ ಮುಗಿದ್ಮೇಲೆ ಮತ್ತೆ ವಾಪಸ್ ಬಂದು ರಾಮ ರಾಜ್ಯ ಕಟ್ಟೋದು, ಅಯೋಧ್ಯೆಗೆ ಬರೋದು, ಪಟ್ಟಾಭಿಷೇಕ ಆಗೋದು, ಮತ್ತೆ ರಾಜ್ಯಭಾರ ಮಾಡೋದು.
ಅದೆಲ್ಲ ರಾಮಾಯಣ ಅಯೋಧ್ಯೆಯಲ್ಲಿ ಇಲ್ಲಿ ಈ ವೈಷ್ಣವ ದೇವಸ್ಥಾನದಲ್ಲಿ ಒಂದು ಶಿವಲಿಂಗ ಕೆತ್ತನೆಯನ್ನು ಕಾಣ್ತದೆ.
ಓ ಹೌದು ಹೌದು. ಇದೊಂದು ಆಶ್ಚರ್ಯ ಅಂತ ಹೇಳ್ಬೋದು.
ಶೈವ ವೈಷ್ಣವ.
ಶೈವ ದೇವಾಲಯಗಳಲ್ಲಿ ನಾವು ಕಾಣುವಂಥ ಶಿವಲಿಂಗ, ವೈಷ್ಣವ ದೇವಾಲಯದಲ್ಲೂ ಒಂದು ಕಡೆ ಒಂದು ಶಿವಲಿಂಗ ಕಟ್ಟಿದ್ದಾರೆ, ಕೆತ್ತಿದ್ದಾರೆ. ಮತ್ತು ಇದು ಯಾವುದೋ ಒಂದು ವಾದ್ಯಗೋಷ್ಠಿ ಇಲ್ಲ ಯಾವುದೋ ಒಂದು ಭಜನೆ ಅನಿಸುತ್ತೆ. ಇಲ್ಲಿ ಒಂದು ತಮಟೆ ಬಡಿತಾ ಇರೋವಂಥ ಒಂದು ನಗಾರಿ ಬಡಿತಾ ಇರೋದು, ಇಲ್ಲಿ ಕಹಳೆ ಓದ್ತಾ ಇರೋದು, ಇಲ್ಲಿ ತಬಲ ಮತ್ತು ಅದು ಏನು ತಾಳ ಇರುವಂಥದ್ದು.
ತಾಳ ತಾಳ.
ಮತ್ತು ಇಲ್ಲಿ ಯಾರೋ ಒಂದು ಭಕ್ತಾದಿ ಇರೋ ಥರ ಇದೆ, ಹನುಮಂತ. ಒಂದು ರಥನ, ಎರಡು ರಥಗಳನ್ನ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಕೆಲಸನೂ ಮಾಡ್ತಾ ಇದ್ದಾರೆ. ಹತ್ರದಲ್ಲೇ ಒಂದು ರಥೋತ್ಸವ ನಡೆಯುತ್ತಂತೆ. ಒಂದು ಸಖತ್ ಬೃಹದಾಕಾರದ ರಥ ಇದೆ ಇಲ್ಲಿ. ಎಷ್ಟೊಂದು ಒಳ್ಳೆ ಕೆತ್ತನೆಗಳನ್ನ ನಾವು ನೋಡ್ಬೋದು. ಮರದಲ್ಲಿ ಕೆತ್ತಿರುವಂಥ ಕೆತ್ತನೆಗಳಿವೆಲ್ಲ. ಅಲ್ಲಲ್ಲೇ ದೇವ್ರ ವಿಗ್ರಹಗಳು ಕೂಡ ಇವೆ. ಇದೊಂದು ಕಳಸ ಕೂಡ ಇಟ್ಟಿದ್ದಾರೆ ನೋಡಿ. ಇದೊಂದು ವೀಲ್ ಮುಂದೆ ಹೋಗಬಾರ್ದು ಅಂತ ಒಂದು ಅದಕ್ಕೆ ಅಡ್ಡಲಾಗಿ ಒಂದು ಮರ ಇಟ್ಟಿದ್ದಾರೆ. ಚಕ್ರಗಳು ನೋಡಿ ಎಷ್ಟು ದೊಡ್ಡದಾಗಿವೆ. ಇದು ಕೀಲಿ ಎಷ್ಟು ದೊಡ್ಡ ಕೀಲಿ ಇದೆ. ಓಹ್, ಸಖತ್ ದೊಡ್ಡದಿದೆ ಇದು. ಹಗ್ಗನೂ ಅಷ್ಟೇ. ಅಲ್ಲಿ ನಾವು ಹಗ್ಗ ನೋಡಿದ್ರೆ ಹಗ್ಗ ಎಷ್ಟು ದಪ್ಪ ಇದೆ, ಹಗ್ಗ ಎಷ್ಟು ದಪ್ಪ ಇದೆ ನೋಡಿ ಇದು ಹಗ್ಗ. ಆ ರಥಕ್ಕೆ ಇದನ್ನ ಕಟ್ಟಿ ಎಳಿತಾರೆ. ಎಷ್ಟು ಜನ ಎಳಿತಾರೆ ಅಂತ ಊಹೆ ಮಾಡ್ಬೋದು. ಎಷ್ಟು ಬೃಹದಾಕಾರವಾಗಿರುವಂಥ ಹಗ್ಗ ಇದು ನೋಡಿ.
ಹೇಗಿತ್ತು ದೇವಸ್ಥಾನ ಬಂದಿದ್ದು?
ತುಂಬ ಸಂತೋಷ ಆಯಿತು. ಬಹಳ ದಿನಗಳ ಆಸೆ ಈಡೇರಿತು.
ಹೌದಾ?
ಯೂಟ್ಯೂಬಲ್ಲಿ ನೋಡೇನೆ ನಾನು ಇದಕ್ಕೆ ಬರ್ಬೇಕು ಅಂದ್ಕೊಂಡೆ.
ಓ
ದೇವ್ರು ಬೇಗ ನಡೆಸ್ಕೊಟ್ಟ. ಸೋಂದಾಗಿ ಬಂದವರು ಹಾಗೆ ಇಲ್ಲಿಗೂ ಬಂದಿದ್ದೇವೆ.
ಓ ಸೂಪರ್. ನಿಮಗೆಲ್ಲ ಹೇಗಿತ್ತು?
ತುಂಬ ಸಂತೋಷ ಆಯಿತು.
ಹಾಂ, ಖುಷಿ.
ತುಂಬ ವಾತಾವರಣ ಜೊತೆಗೆ
ಓಕೆ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಇಲ್ಲಿ. ಹೌದು.
ಮಸಾಲಾ ಚಾಯ್ ಮೀಡಿಯಾನು ನೋಡ್ತೀನಿ ಅಂತ ಹೇಳಿದ್ರಿ.
ಹೌದು, ತುಂಬ ಚೆನ್ನಾಗಿದೆ ನಿಮ್ಮ ವರ್ಕ್, ತುಂಬ ಖುಷಿ ಆಯಿತು.
Okay,
So one of the follower ನಾನು ಸಹ.
thank you so much.
ತುಂಬ ಚೆನ್ನಾಗಿದೆ.
ಇದೇ ಥರ ಇರಲಿ ನಿಮ್ಮ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ನಮ್ಮ ಮೇಲೆ.
ಆಲ್ the best ನಿಮ್ಮ ಚಾನಲಿಗೆ.
ಆ ತಿಮ್ಮಪ್ಪನ ಆಶೀರ್ವಾದ.